ಬಿಗ್ ಬಾಸ್ ನೋಡ್ತಾ ಇದ್ದೀರಿ ಇತ್ತೀಚೆಗೆ, ಏನು 11th season ಇದೆ ಅದರದ್ದು.
ಹಾಂ
ಓಕೆ, ಈಗ ಇತ್ತೀಚೆಗೆ ಏನಿದ್ದಾರೋ ಸ್ಪರ್ಧಾಳುಗಳು, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಗೊತ್ತಿಲ್ಲ, ಅವರು ಅಲ್ಲಿ ಕಂಟೆಸ್ಟೆಂಟ್ಗಳಾಗಿ ಹೋಗಿದ್ದಾರೆ. ಯಾಕೆಂದರೆ ಬಿಗ್ ಬಾಸ್ ನಾನು ರೆಗ್ಯುಲರಾಗಿ ನೋಡೋಕ್ಕೆ ಆಗ್ತಾಯಿಲ್ಲ ನನಗೆ, ಶೂಟಿಂಗ್ ಕಂಟಿನ್ಯೂಸ್ ಆಗಿರೋದ್ರಿಂದ. ಇವಾಗ ಸಂಡೇ ಆಗಿರೋದ್ರಿಂದ ಬೇರೆ ಏನಾರ ಕೆಲಸಗಳು ಫ್ರೀ ಇದ್ದಾಗ ಮೀಟಿಂಗ್ಸ್ಗಳು ಅದು ಇದು ಮಾಡಿಕೊಂಡು ಇಲ್ಲದೇ ಇರೋ ಟೈಮಲ್ಲಿ ಶೂಟಿಂಗ್ ಹೋಗ್ತಾಯಿದೆ. ಸೊ ಸ್ಟಾರ್ಟಿಂಗಿಂದ ಫಾಲೋ ಮಾಡ್ಕೊಂಡು ಬರದೇ ಇರೋದ್ರಿಂದ ಹನುಮಂತು ಅವ್ರದ್ದು ತುಂಬ ಟ್ರೋಲ್ಗಳನ್ನ ನೋಡಿದೆ ನಾನು, ಅವ್ರದ್ದು ತುಂಬ ಚೆನ್ನಾಗಿತ್ತು.
ಹ್ಮ್
ಅದೊಂದು ನೋಡ್ತಾ ಅದೊಂದು ಜಾಸ್ತಿ ಚೆನ್ನಾಗಿ ಇಷ್ಟ ಆಯ್ತು ನನಗೆ.
ಹ್ಮ್ ಹನುಮಂತ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಮ ಒಪಿನಿಯನ್?
ಚೆನ್ನಾಗಿದ್ದಾರೆ, ಒಳ್ಳೆ ಕಂಟೆಸ್ಟೆಂಟು, ಮುಗ್ಧ ಇದ್ದಾರೆ, ಅಂದರೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ಗೆ.
ಹ್ಮ್ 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 ಅಲ್ಲ, ಈಗ ಒಳಗಡೆ ಅವರೇ ಅವನು ಗಳಿಗೆ ಸಿದ್ಧ, ಒಂಥರ ಪೆದ್ದನ್ ತರ ಇರ್ತಾನೆ, ದಡ್ಡನ್ ತರ ಇರ್ತಾನೆ. ಕಿಚ್ಚ ಸುದೀಪ್ ಸರೇ ಹೇಳಿದ್ರು ಈ ಕಳೆದ ವಾರ, ಹನುಮಂತ್ ಅವ್ರು ಹೇಳ್ಕೊಳ್ಳುವಂತ ಪೆದ್ದ ಏನು ಅಲ್ಲ ಅಂತ ಅವರೇ ಇದೆಲ್ಲ ಹೇಳಿದ್ರು. ನಿಮ್ಗೇನ್ ಅನ್ಸುತ್ತೆ?
ಸರ್, ಈಗ ನಾನು ಬಿಗ್ ಬಾಸ್ನ 24 ಅವರ್ಸು ಒಳಗಡೆನೇ ಇದು ನೋಡಿದ್ರೆ ಅಥವಾ 24 ಅವರ್ಸ್ ನೋಡಿ ನನಗೆ ಆ ವಿಷಯಗಳು ಅಂಶಗಳು ಗೊತ್ತಿದ್ದಿದ್ರೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಬೇಕು, ಅವ್ನು ಮುಗ್ಧನೋ ಅಲ್ವೋ ಅನ್ನೋದು. ಬಟ್ ನಾನು ಟ್ರೋಲ್ಗಳಲ್ಲಿ ನೋಡ್ದಂಗೆ ಒಳ್ಳೆ ಮುಗ್ಧ ಅಂತ ಅನಿಸ್ತು. ಬಟ್ ಒಳಗಡೆ ಇರೋರ್ಗೆ 24 ಅವರ್ಸ್ ಜೊತೆಲೇ ಇರ್ತಾರಲ್ಲ, ಅವ್ರಿಗೆ ಬೇರೆ ಏನೇನೋ ಗೊತ್ತಿರ್ಬೋದು. ಸೊ ಹಂಗಾಗಿ ಅವ್ರು ಹೇಳಿರ್ಬೋದು. ಸೊ ನನಗೆ ಗೊತ್ತಿಲ್ಲದೇನೆ ನಾನು ಹೇಳೋಕ್ಕಾಗಲ್ಲ, ಪಾಪ ಒಬ್ರ ಬಗ್ಗೆ ಸುಮ್ಮನೆ ಗೊತ್ತಿಲ್ಲದೇನೆ ನಾನು ಏನು ಹೇಳೋಕ್ಕಾಗಲ್ಲ.
ಹ್ಮ್ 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 ಇನ್ನು ಇವ ನಿನ್ನೆ ಆಕ್ಚುಲಿ ಅವ್ರನ್ನ ಇದ್ ಮಾಡ್ತಾರೆ, ಕಳಪೆ ಕೊಟ್ಬಿಟ್ಟು ಜೈಲಿಗೆ ಕಳಿಸ್ತಾರೆ. ಅದು ಒಂದು ಪ್ರಾಮಾಣಿಕವಾಗಿರ್ಲಿಲ್ಲ. ಬಿಗ್ ಬಾಸ್ ಒಳಗಡೆ ಅವ್ರೇನಿದ್ದಾರೆ ಟೀಮ್ ಮಾಡ್ಕೊಂಡು ಒಂದು ಆ ರೀತಿ ಕಳಪೆ ಕೊಟ್ಟು ಅವ್ರನ್ನ ಕುಗ್ಗಿಸುವಂತ ಕೆಲಸವನ್ನ ಮಾಡಿದ್ರು. ಅದು ಸಿಕ್ಕಾಪಟ್ಟೆ ಟ್ರೋಲ್ಗಳು ನಡೆದವು ಸರ್. ಅದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು?
ಸರ್, ಆಟ ಅಂದಮೇಲೆ ಕಳಪೆ ಕೊಡೋದು ಆ ಆಟದ ರೂಲ್ಸ್ ಅದು. ಕಳಪೆ ಅದು ನಾನು ನೋಡಿಲ್ಲ, ಹಂಗಾಗಿ ನನಗೆ ಗೊತ್ತಾಗಿ ಏನು ಹೇಳೋದು.
ಓಕೆ ಓಕೆ ಸರ್, ಇನ್ನು ತುಂಬಾ ಜನ ಹೇಳ್ತಕ್ಕಂಥದ್ದು ಏನು ಹನುಮಂತ್ ಅವ್ರು ಇದ್ದಾರೆ, ಹನುಮಂತ್ ಅವ್ರು ಬಂದ್ಬಿಟ್ಟು ಬೇರೆಯವ್ರ ರೀತಿ ಈಗ ಇದು ಚೈತ್ರ ಕುಂದಾಪುರ ಅವ್ರಿಗೆ FIR ಎಲ್ಲ ಆಗಿದೆ, ಲಾಯರ್ ಜಗದೀಶ್ ಅವರು ಕೂಡ ಜೈಲಿಂದ ಬಂದಿರತಕ್ಕಂಥದ್ದು, ಈ ರೀತಿ ಅವರೆಲ್ಲ ಇದ್ದಾರೆ.
ಹಾಂ,
ಆದ್ರೆ ಹಳ್ಳಿ ಹುಡುಗ ಹನುಮಂತನಿಗೆ ಮಾತ್ರ ಯಾವುದೇ ರೀತಿಯ ಕೇಸ್ಗಳಿಲ್ಲ, ಅಥವಾ ಏನೋ ರೌಡಿ ತರ, ಏನು ರಜತ್ ಎಲ್ಲ ರೌಡಿ ತರ ಬಿಹೇವ್ ಮಾಡ್ತಾರಲ್ಲ ಆ ರೀತಿ ಏನು ಬಿಹೇವ್ ಮಾಡಲ್ಲ, ಹಳ್ಳಿ ಹುಡುಗ, ಈ ರೀತಿ ಎಲ್ಲ ಒಳ್ಳೆ ಒಪಿನಿಯನ್ ಇದೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಒಪಿನಿಯನ್ ಇದೆ,
ಹ್ಮ್
ಅಲ್ಲೇ ಒಪಿನಿಯನ್ ಇದೆ ಅಂದಮೇಲೆ ಒಪಿನಿಯನ್ ಇದೆ ಅಷ್ಟೇ. ಬೇರೆಯವ್ರಿಗೆಲ್ಲ ಕೇಸ್ ಇದೆ, ಇವ್ರಿಗೆ ಒಪಿನಿಯನ್ ಒಳ್ಳೆ ಒಪಿನಿಯನ್ ಇದೆ.
ಹ್ಮ್ ಓಕೆ.
ಏನ್ ಅಂದ್ರೆ ಇವಾಗ ನೋಡಿ, ನನಗೆ ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಅಂದಾಗ ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು.
ಹ್ಮ್
ಸೊ ಬಟ್ ಹನುಮಂತ್ ಅವರು ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಬೇಕಾಗಿರೋದೇನು ಕಂಟೆಂಟು, ಬಟ್ ಎಂಟರ್ಟೈನ್ಮೆಂಟು.
ಹ್ಮ್
ಅದು ಬಿಟ್ಟು ಸುಮ್ಮನೆ ನಾನು ಕಿರ್ಚಾಡ್ತೀನಿ ಅರ್ಚಾಡ್ತೀನಿ ಜಸ್ಟ್ ಫುಟೇಜ್ ತಿನ್ನೋಕ್ಕೋಸ್ಕರ ನಾನು ಇದು ಮಾಡ್ತೀನಿ ಅಂದರೆ ಅದು ಯಾವುದು ವರ್ಕೌಟ್ ಆಗಲ್ಲ.
ಹ್ಮ್ ಆ ರೀತಿ ಅರ್ಚಾಡ್ತಾ ಇರೋರು, ಕಿರ್ಚಾಡ್ತಾ ಇರೋರು ಇನ್ನು ರಜತ್ ಅವ್ರು ಇದ್ದಾರೆ. ರಜತ್ ಅವರು, ಮಂಜಣ್ಣ ಇವರೆಲ್ಲೂ ಅದೇ ರೀತಿ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್.
ಇದನ್ನೆಲ್ಲ ನೋಡಿದಾಗ ಇದೆಲ್ಲ ಬೇಕಿತ್ತು ಅಂತ ಅನ್ಸುತ್ತಾ ಸರ್ ನಿಮಗೆ?
ಗೊತ್ತಿಲ್ಲ ಸರ್ ಒಳಗಡೆ ಏನಾಗ್ತಾ ಇದೆಯೋ ಅಂತ ನನಗೆ. ಅವ್ರ ಪ್ರಕಾರ ಅವ್ರಿಗೆ ಅದು ಕರೆಕ್ಟ್ ಅನ್ಸ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಇಷ್ಟ ಆಗ್ತಾ ಇರ್ಬೋದು, ಕೆಲವೊಬ್ರಿಗೆ ಅದೇ ಕಷ್ಟ ಆಗ್ತಾ ಇರ್ಬೋದು. ಸೊ ಇವತ್ತೊಂದಿನ ಏನಾಗ್ತಾ ಇದೆ ಅಂದ್ರೆ, ಒಬ್ಬ ನಿಜವಾಗಿ ಆಟಗಾರ ಆಟ ಆಡ್ತಾ ಇರೋನು ಅಥವಾ ನಿಜವಾಗಿ ಚೆನ್ನಾಗಿ ಮಾಡಿರೋ ಸಿನಿಮಾಗಳಾಗಿರ್ಬೋದು, ಯಾವುದನ್ನು ನಮಗೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ದುಡ್ಡು ಕೊಟ್ಟು ಒಂದು ಪಾಸಿಟಿವಿಟಿನ ನಾವು ಪಾಸಿಟಿವ್ ಟ್ರೋಲ್ನ ನೆಗೆಟಿವ್ ಟ್ರೋಲ್ನ ದುಡ್ಡು ಕೊಟ್ಟು ಒಂದು ಮಾಡಿಸ್ತಾ ಇರೋದೊಂದು ಆಗ್ತಾ ಇದೆ. ಸೊ ಜನಕ್ಕೆ ಜಡ್ಜ್ಮೆಂಟ್ ಗೊತ್ತಾಗ್ತಾ ಇಲ್ಲ. ಓಕೆ, ನನಗೆ ಇಷ್ಟ ಆಗದೆ ಇರೋನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ರಲ್ಲ, ಇದು ಹೆಂಗೆ? ಸೊ ನನಗೆ ಇವನು ಕಷ್ಟ ಅನ್ಸ್ತಾ ಇದ್ದಾನೆ, ಬಟ್ ಇವನ್ನ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ, ಬಟ್ ಇವ್ನು ನನ್ನ ಇಷ್ಟ ಆಗ್ತಾ ಇದ್ದಾನೆ, ಇವನ್ ಬಗ್ಗೆ ಯಾರು ಟ್ರೋಲೇ ಮಾಡ್ತಾ ಇಲ್ವಲ್ಲ ಅಂದ್ರೆ ಮೋಸ್ಟ್ಲಿ ಅವ್ರ ಕಡೆಯವರು ಆಚೆ ಇರೋರು ಅವ್ರಿಗೆ ದುಡ್ಡು ಕೊಟ್ಟು ಟ್ರೋಲ್ ಮಾಡಿಸ್ತಾ ಇಲ್ವಾ ಅಥವಾ ಪಬ್ಲಿಸಿಟಿ ಕೊಡ್ತಾ ಇಲ್ವಾ, ಇದ್ರಲ್ಲೊಂದು ಇದಾಗುತ್ತೆ. ಸೊ ಮುಂಚೆ ಆದ್ರೆ ಏನಾಗಿತ್ತು, ಸತ್ಯನ ಮಾತಾಡ್ತಾ ಇದ್ರು, ಸತ್ಯತೆ ಆಚೆ ಬರ್ತಾ ಇತ್ತು, ಸತ್ಯವಾಗಿರೋದು ಇದಾಗ್ತಾ ಇತ್ತು. ಇವತ್ತು ದುಡ್ಡಿಂದ ಒಂದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ದುಡ್ಡಿಂದ ಆಗ್ತಾ ಇದೆ. ಸೊ ಮುಂಚೆ ಈಗ ಸಿನಿಮಾ ಇಂಡಸ್ಟ್ರಿಲೇ ನಾವು ಫಾರ್ ಎಕ್ಸಾಂಪಲ್ ತಗೊಬೋದು, ಮುಂಚೆ ಕಲಾವಿದ್ರು ಸಿನಿಮಾಗಳು ಮಾಡ್ತಾ ಇದ್ರು, ಅದ್ಭುತವಾಗಿರೋ ಕಲೆ ಇರೋರು ಸಿನಿಮಾಗಳು ಮಾಡ್ತಾ ಇದ್ರು, ಸಿನಿಮಾಗಳು ಗೆಲ್ತಾ ಇತ್ತು, ಥಿಯೇಟರ್ಗೆ ಜನ ಬರ್ತಾ ಇದ್ರು. ಇವತ್ತು ದುಡ್ಡಿರೋರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ದುಡ್ಡಿರೋರ್ ಮಕ್ಳುಗಳ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ರಾಜಕೀಯ ಸಿನಿಮಾ ವ್ಯವಸ್ಥೆಗೆ ಬಂದ್ಬಿಡ್ತಾ ಇದೆ. ಸೊ ಹಂಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನಾನು ಮೇನ್ ಎಕ್ಸಾಂಪಲ್ ಒಂದು ಹೇಳ್ತೀನಿ. ನಾನೊಬ್ಬ ಡೈರೆಕ್ಟ್ರು, ಅದ್ಭುತವಾಗಿರೋ ಕತೆ ಇಟ್ಕೊಂಡಿರ್ತಾರೆ. ನನಗೆ ನೀವು ಒಳ್ಳೆ ನಟ ಅಂತ ಗೊತ್ತು, ನೀವು ನನಗೆ ಬೇಕು ಆ್ಯಕ್ಟ್ ಮಾಡೋಕ್ಕೆ. ಪ್ರೊಡ್ಯೂಸರ್ ಹತ್ರ ಹೋಗ್ತೀನಿ, ನನಗೆ 1-2 ಕೋಟಿ ದುಡ್ಡು ಬೇಕು ಅಂತ ಕೇಳ್ತೀನಿ.
ಎಸ್,
ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಇವನ್ನ ಹೀರೋ ಹಾಕೊಂಡು ಮಾಡ್ತೀನಿ, ಅದ್ಭುತವಾಗಿರೋ ಒಬ್ಬ ನಟ ಇವನು,
ನನ್ನ ಮಗನೇ ಇದನ್ನು ತಗೊಂಡು
ಏ ನನ್ನ ಮಗನೇ ಇದ್ದಾನೆ, ನಾನು ಯಾರ್ಯಾರ ಮೇಲೆ ಏನಕ್ಕೆ ದುಡ್ಡು ಹಾಕ್ಲಿ ಅಂತ. ಸೊ ಒಳ್ಳೆ ಕತೆ ಸೋಲ್ತು ಅಲ್ಲಿ, ಒಬ್ಬ ನಟನ ಜೀವನ ಹಾಳಾಯ್ತು, ಅವ್ರು ಹಾಕಿರೋ ದುಡ್ಡು ಹೋಯ್ತು, ಸಿನಿಮಾಗೆ ಥಿಯೇಟ್ರಲ್ಲಿ ಸಿನಿಮಾನೂ ಹೋಯ್ತು.
ನೋಡಿ
ಸೊ ಈ ಥರ ಆಗಬೇಕಾದ್ರೆ ಒಳ್ಳೆ ನಟರನ್ನ, ಒಳ್ಳೆ ಡೈರೆಕ್ಟರ್ನ ಸೇರಿಸಿ, ಒಂದು ಒಳ್ಳೆ ಕತೆನ ಸೇರಿಸಿ, ಒಂದು ಒಳ್ಳೆ ನಟರುಗಳನ್ನ ಸೇರಿಸಿ, ಒಳ್ಳೆ ಸಿನಿಮಾನ ಆಚೆ ತರುವಂಥ ಒಳ್ಳೆ ಪ್ರೊಡಕ್ಷನ್ ಹೌಸ್ಗಳು ಬೇಕು. ಜಡ್ಜ್ ಮಾಡಲಿ. ಇವತ್ತು ಏನಾಗ್ತಾ ಇದೆ ಅಂದರೆ, ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ಗಳು ಅಥವಾ ಏನು ಮಾಡ್ತಾ ಇದಾರೆ ಅಂದರೆ, ಯಾರೋ ಒಬ್ರು ದುಡ್ಡಿರೋರು ಬರ್ತಾರೆ, ನಿಮ್ಮ ಪ್ರೊಡಕ್ಷನ್ ಹೌಸಲ್ಲಿ ನನ್ನ ಮಗನ ಇದು ಮಾಡಿ, ಸೊ ನೀವೇ ಮಾಡ್ತಾ ಇದ್ದೀರ ಅನ್ನೋ ಥರ ಆಗುತ್ತೆ.
ಲಾಂಚ್ ಮಾಡಿ.
ಈ ಥರ ಎಲ್ಲೋ ಒಂದು ಕಡೆ ಈಗ ನಾನೇ ತಗೊಳ್ಳಿ, ನಮ್ಗೆ ಅದ್ಭುತವಾಗಿರೋ ಒಂದು ಒಳ್ಳೆ ಕತೆ ಇದೆ, ತುಂಬ ಚೆನ್ನಾಗಿದೆ, ನನಗೆ ಕಥೆಯಲ್ಲಿ ಜಡ್ಜ್ಮೆಂಟ್ ಇದೆ.
ಹೌದು. ಹ್ಞೂ
ಒಂದು 5 ವರ್ಷದಿಂದ ನಾನು ಕೇಳಿರೋ ಕಥೆಯಲ್ಲಿ the best ಕತೆ ಇದು.
ಹ್ಞೂ
ಸೊ ನಾನು ಎಲ್ಲೋ ಒಂದು ಕಡೆ ಹೋಗಿ ಪ್ರೊಡ್ಯೂಸರ್ ಅಪ್ರೋಚ್ಗೆ ಹೋದಾಗ ಅವ್ರ ಕತೆ ಇಷ್ಟ ಆಗ್ತಾ ಇದೆ, ಬಟ್ ಇನ್ವೆಸ್ಟ್ಮೆಂಟು ನಮ್ಮ ಮೇಲೆ ಮಾಡೋಕ್ಕೆ ರೆಡಿ ಇಲ್ಲ. ಅವರು ಅಂದರೆ ಅವರು ಯಾರೋ ಸುತ್ತಮುತ್ತ ಇರೋರು ಆ ಥರ. ಸೊ ಹಿಂಗಾದಾಗ ಅಂದ್ರೆ ನೀವು ಯೋಚನೆ ಮಾಡ್ಬೋದು, ನಾನು ಕೆಲವೊಂದ್ ಕಡೆ ಹೇಳಿರ್ತೀನಿ, ಹೋರಾಟ ಅನ್ನೋದು ಮಾರಾಟ ಆಗ್ಬಿಟ್ಟಿದೆ.
ಹೌದು.
ಸರ್ ಹೌದು, ಈಗ ಹೇಳಿದ್ರಿ ನೀವು <clears throat> ಬಿಗ್ ಬಾಸ್ ಅಲ್ಲಿ ಈ ರೀತಿ ಎಲ್ಲ ದುಡ್ಡು ಕೊಟ್ಟು ಎಲ್ಲ ಈ ರೀತಿ ನಡೀತಾ ಇದೆ ಅಂತೆಲ್ಲ ಹೇಳಿದ್ರಿ. ಪ್ರಾಮಾಣಿಕತೆನೇ ಇಲ್ಲ ಅಂದ್ರೆ ಅದೇ ಇದು ಮಾಡ್ತಕ್ಕಂಥ ಟ್ರೋಲ್ಗಳು ನಾನು ಹೇಳ್ತಕ್ಕಂಥದ್ದು.
ದುಡ್ಡು ಕೊಟ್ಟು ಅಂದ್ರೆ ಆಚೆ ಹಂಗಾಗಿ ಜನಕ್ಕೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ
ಹಾ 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 ಈ ರೀತಿ ಎಲ್ಲ ಇದು ನಡೀತಾ ಇದೆ ಅಂತಂದ್ರೆ ಒಂದು ಪ್ರಾಮಾಣಿಕತೆನೇ ಇಲ್ಲ ಅಂದ್ರೆ ಏನಕ್ಕೋಸ್ಕರ ನಾವು ಬಿಗ್ ಬಾಸ್ ನೋಡ್ಬೇಕಾಗಾದ್ರೆ?
ಸರ್. ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಸರ್, ಯಾವುದೇ ಆಗಲಿ. ಈಗ ಅಲ್ಲಿಗೆ ಗೆದ್ದ ತಕ್ಷಣ ಗಿನ್ನಿಸ್ ರೆಕಾರ್ಡ್ ಏನು ಕೊಡಲ್ಲ ಅಲ್ವಾ, ಆಚೆ ಬಂದ ತಕ್ಷಣ ಮಿನಿಸ್ಟರ್ ಆಗಲ್ಲ. ಒಂದು ಎಂಟರ್ಟೈನ್ಮೆಂಟ್ ಸರ್ ಅದು. ನಾವೊಂದು ಎಂಟರ್ಟೈನ್ಮೆಂಟ್, ನನ್ಗೇನೋ ವರ್ಕ್ ಪ್ರೆಷರಲ್ಲಿ ತುಂಬಾ ಇದಾಗಿರುತ್ತೆ. ಸೊ ನನ್ಗೊಂದು ಬಿಗ್ ಬಾಸ್ ಒಂದು 1 ಅವರ್ ನೋಡಿದಾಗ ನನ್ಗೊಂದು ಮೈಂಡ್ ರಿಲೀಫ್ ಆಗಬೇಕು, ಅದಕ್ಕೋಸ್ಕರ ನಾನು ನೋಡಬೇಕು ಎಂಟರ್ಟೈನ್ಮೆಂಟ್ನ.
ಹೌದು.
ಅದು ಬಿಟ್ಟು ನಾನು ಏನೋ ಪರ್ಸ್ನಲ್ ಆಗಿ ತಗೊಂಡು ಇವ್ರು ಜಗಳ ಆಡ್ತಾ ಇದಾರೆ, ನಾನು ಇವ್ನ ಹೇಟ್ ಮಾಡ್ತೀನಿ, ಇವ್ರ ಜಗಳ ಅವ್ರು ಆಚೆ ಬಂದ್ಮೇಲೆ ಚೆನ್ನಾಗಿ ಆಗ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಕೆಲವೊಬ್ರು ಹೇಳ್ತಾರೆ ಬಿಗ್ ಬಾಸ್ ಇಂದ ಆಚೆ ಬಂದ್ರೆ ಏನೂ ಆಗಲ್ಲ ಅನ್ನೋದು, ಅದು ತಪ್ಪು, ಅದು ರಾಂಗ್ ಡಿಸಿಷನ್ನು. ನಾವು ಯಾವ ಥರ ಇರ್ತೀವಿ ಅದ್ರ ಮೇಲೆ ಹೋಗುತ್ತೆ. ಬಿಗ್ ಬಾಸ್ ಇಂದ ಆಚೆ ಬಂದ ತಕ್ಷಣ ನಾನು ಗೆದ್ಬಿಟ್ಟಿದ್ದೀನಿ ಅಂತ ಎಡ್ವೈಟ್ ನಾನು ಇಟ್ಕೊಂಡ್ರೆ ಯಾರು ಬರ್ತಾರೆ ಸಿನಿಮಾ ಮಾಡೋಕ್ಕೆ?
ಹೌದು.
ಬಿಗ್ ಬಾಸ್ ಗೆದ್ದಿದ್ದೀನಿ ಓಕೆ, ಅದು ಖುಷಿ ಇರಬೇಕು. ನೆಕ್ಸ್ಟ್ ಹೋದಾಗ ಆಚೆ ಬಂದ್ಮೇಲೆ ನಾನು ಅದೇ ಹಂಬಲ್ ಆಗಿರ್ಬೇಕು, ನಾನು ಸಿನಿಮಾ ಮಾಡ್ಬೇಕು, ನಾನೊಬ್ಬ ಕಲಾವಿದ ಅನ್ನೋ ಮೈಂಡಲ್ಲಿ ಇರಬೇಕು, ನಾನು ವಿನ್ನರು ನಾನು ಅದು ಅನ್ನೋ ಥರ ಆಚೆ ಬಂದಾಗ ಆಬ್ವಿಯಸ್ಲಿ ಅವ್ರಿಗೆ ಡೌನ್ ಆಗುತ್ತೆ.
ಹೊರ್ಟೋಗುತ್ತೆ.
ಅದನ್ನ ನಾನು ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಇಡೀ ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಎಷ್ಟೊಂದು ಜನಕ್ಕೆ, ಬಟ್ ಅದನ್ನ ಕ್ಯಾರಿ ಮಾಡಕ್ ಬಂದಿಲ್ಲ ಎಷ್ಟೊಂದು ಜನಕ್ಕೆ.
ಹ್ಮ್ ಹ್ಮ್.
ಹಿಂಗೆ ನಾನು ಈ ಸಕ್ಸಸ್ನ ಇಟ್ಕೊಂಡು ಕ್ಯಾರಿ ಮಾಡ್ಬೇಕು ಮುಂದೆ, ಅದಕ್ಕೆ ಎಷ್ಟೊಂದು ಜನ ನಾನು ಟ್ರಾವೆಲೇ ಆಗಿಲ್ಲ.
ಓಕೆ
ಸಕ್ಸಸ್ ಸಿಗೋದು ದೊಡ್ಡದಲ್ಲ, ಅದನ್ನ ಕ್ಯಾರಿ ಮಾಡೋದು ತುಂಬಾ ದೊಡ್ಡದು.
ಸರ್, ಈಗ ನೀವು ಹಿಂಗೆ ಹೇಳ್ತೀರಿ, ಬಿಗ್ ಬಾಸ್ ಅಂತ ಬಂದಿದ ತಕ್ಷಣನೇ ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಬಿಗ್ ಬಾಸ್ನ ನೋಡ್ತಕ್ಕಂಥದ್ದು 6 ವರ್ಷದ ಹುಡುಗನಿಂದ ಹಿಡಿದು 60 ವರ್ಷದ ಮುದುಕರವರೆಗೂ, 70 ವರ್ಷದ ಮುದುಕರವರೆಗೂ, ಮತ್ತೆ ಮಾಮೂಲಿ ಗೃಹಿಣಿಯಿಂದ ಹಿಡಿದು ಒಬ್ಬ ಕೆಲ್ಸಕ್ಕೆ ಹೋಗ್ತಕ್ಕಂಥ ಮಹಿಳೆಯವರೆಗೂ ಎಲ್ಲರೂ ಕೂಡ ನೋಡ್ತಕ್ಕಂಥದ್ದು ಬಿಗ್ ಬಾಸ್ನ. ಸೊ ಬಿಗ್ ಬಾಸ್ನಲ್ಲಿ ಚುಡ್ಡಿ ಮಿಡ್ಡಿ ಹಾಕೊಳ್ಳೋ ಸಂಖ್ಯೆ ಜಾಸ್ತಿ ಆಗಿದೆ. ಅವರ ಒಂದು ಮೈಮಾಟ ತೋರಿಸುವಂತಹ ಒಂದು ಮನಸ್ಥಿತಿಗಳ ಒಂದು ಇದು ಜಾಸ್ತಿ ಆಗಿರ್ತಕ್ಕಂಥದ್ದು. ಸೊ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಇರುವಂಥ ಚಾನಲ್ಗಳಲ್ಲಿ ಒಂದು ಬಿಗ್ ರಿಯಾಲಿಟಿ ಶೋ, ಸೊ ಒಂದು ಚಡ್ಡಿ ಹಾಕೊಂಡು ಓಡಾಡ್ತಾರೆ, ಒಂದು ಮುಜುಗರ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿಗಳು ಕೂಡ ಯಾಕೆ ಯಾರಿಗೂ ಬರಲ್ಲ.
ಅಂದ್ರೆ ಹೌದು ಹೌದು,
ಅವರು ಒಂದು ಮನೇಲಿ ಇರ್ತಾರೆ, ಫ್ಯಾಮಿಲಿ ಶೋ ಅಲ್ವಾ, ಅವರು ಒಂದು ಮನೇಲಿ ಒಂದು ಹೆಣ್ಮಗು ಆಗಿರ್ತಾಳೆ, ಒಂದು ಗಂಡನ್ಗೆ ಹೆಂಡತಿ ಆಗಿರ್ತಾಳೆ, ಒಬ್ಬ ತಂದೆಗೆ ಮಗಳಾಗಿರ್ತಾಳೆ.
ಯಾಕೆಂದ್ರೆ ಇದನ್ನ ಫ್ಯಾಮಿಲಿ ಶೋ ಅಂತ ಹೇಳ್ತಾರೆ ಇದನ್ನ.
ಸೊ ಅಂಥವಳು ಆ ಒಂದು ಬಿಗ್ ರಿಯಾಲಿಟಿ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಈ ತರ ಹಾಕೊಂಡು ಅವರ ಒಂದು ಮೈಮಾಟಗಳನ್ನ ತೋರಿಸ್ತಕ್ಕಂಥದ್ದು ಅಂತಕ್ಕಂಥದ್ದು.
ಸರ್, ಇದ್ರ ಬಗ್ಗೆ ನಾ ಮಾತಾಡಕ್ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರೆ, ಓಕೆ ನೀವು ಆ ಥರ ಹಾಕ್ಬೇಡ್ರಿ ಅಂದಾಗ ಅದ್ ನಮ್ ಫ್ರೀಡಮ್ ಅಂತ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್. ಅಲ್ಲ, ಫ್ರೀಡಮ್ ಆದ್ರೆ ಮನೇಲಿ ಕುತ್ಕೊಳ್ಳಮ್ಮ ನೀನು, ಮನೇಲಿ ಕುತ್ಕೋಬೋದಲ್ಲ.
ಅದೇ ಅದೇ ನಾನ್ ಈಗ ಹುಡುಗರು ಹೆಂಗ್ ಬೇಕಾದ್ರೆ ಇರ್ಬೋದು, ನಾನು ಹುಡುಗಿಯಾಗಿ ನನ್ಗೆ ಹೆಂಗ್ ಬೇಕು ನಾನು ಇರ್ಬಾರ್ದ, ಈ ತರ ಒಂದು ಟಾಕ್ಸ್ ಬಂದ್ಬಿಡುತ್ತೆ.
ಹ್ಮ್
ಬಟ್ ಫಸ್ಟ್ ಆಫ್ ಆಲ್ ಇದು ಬಂದಿದ್ದು ಎಲ್ಲಿಂದ? ಬೇರೆ ಒಂದು ನಾರ್ತ್ ಸೈಡಿಂದ ಬಂದಿರೋರು ಇಲ್ಲಿಗೆ ಅವರು ಮಾಡೋವಂಥ ಶೋಕಿಗಳಾಗಿರ್ಬೋದು, ಅವರು ಎಕ್ಸ್ಪೋಸ್ಗಳು ಆ ಥರ ಮಾಡ್ರು.
ಹ್ಮ್ ಹ್ಮ್
ನೀವು ಎಷ್ಟೇ ಇದು ತಗೊಬೋದು, ಅಲ್ಲಿಂದಾನೇ ಈ ಕಡೆ ಗಾಳಿ ಬಂದಂಗೆ ಬಂದ್ಬಿಡೋದು.
ಹೌದೌದೌದೌದು. ಹಾ.
ಸೊ ಇವಾಗ ನೋಡಿ, ನಾನೇ ಎಕ್ಸಾಂಪಲ್ ತಗೊಬೋದು. ನಾನು ಎಷ್ಟೇ ಸಿನಿಮಾಗಳು ಮಾಡ್ತಾ ಇರ್ಬೋದು, ನಾನು ಇವತ್ತಿಗೂ ಮನೆಯಿಂದ ಆಚೆ ಬರ್ಬೇಕಾದ್ರೆ ಕುಂಕುಮ ಇಟ್ಕೊಂಡು ಬರ್ತೀನಿ. ನಮ್ಗೊಂದು ರಕ್ಷೆ, ನಮ್ಮ ಧರ್ಮ ಅದು.
ಹ್ಮ್
ಸೊ ಎಲ್ರಿಗೂ ನೀವು ಹಂಗೆ ಇರಿ ಅಂತ ನಾನು ಹೇಳಕ್ಕಾಗಲ್ಲ.
ಹ್ಮ್. ಅಲ್ಲ, ಅದು ಅವರವರ ಪರ್ಸ್ಪೆಕ್ಟಿವ್. ನಾನು ಹೇಳ್ತಾ ಇರುವಂಥದ್ದು ಎಷ್ಟೋ ಒಂದು ಮುಗ್ಧ ಮನಸ್ಸುಗಳಿಗೆ ಮುಜುಗರ ತರುವಂಥದ್ದಾಗತ್ತೆ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ.
ಅದೇ ನೀವು ಹೇಳ್ತಾ ಇರೋದು ನೋಡಿದ್ರೆ ರೂಲ್ಸ್ ಮಾಡಬೇಕು. ಈಗ ದೇವಸ್ಥಾನಗಳಲ್ಲಿ ಪಂಚೆ ಶರ್ಟ್ ಹಾಕೊಂಡ್ ಬರೋ ಥರ ಬಿಗ್ ಬಾಸ್ ಬರೋರು ಫುಲ್ ಚೂಡಿದಾರ ಅಥವಾ ಟೀ ಶರ್ಟು ಶರ್ಟು ಈ ಥರ ಎಲ್ಲ ಹಾಕೊಂಡ್ಬರ್ಬೇಕು ಅನ್ನೋದೊಂದು ರೂಲ್ಸ್ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ, ಎಸ್ ಅಲ್ವಾ? ಹಾ, ಹೌದು. ಹ್ಮ್ ಹ್ಮ್.
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ತಪ್ಪಾಗ್ಬಿಡುತ್ತೆ.
ಅಲ್ಲ, ಈಗ ನಿಮ್ಮಂಥವ್ರು ಎದ್ದೊಳೋದ್ರಿಂದ ಎಷ್ಟೋ ಜನ ಯೂತ್ಸ್ಗಳು ಎದ್ದೇಳ್ತಾರೆ. ಈಗ ನಿಮ್ಗೆ ಆದಂಥ ಒಂದು ಫ್ಯಾನ್ಸ್ ಪೇಜ್ ಇರುತ್ತೆ. ಒಂದು ಫ್ಯಾನ್ಸ್ ಪೇಜ್ ಅನ್ನೋದಕ್ಕಿಂತ ನಿಮ್ಗೆ ಆದಂಥ ಒಂದು ಅಭಿಮಾನಿಗಳ ಬಳಗ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಆ ಅಭಿಮಾನಿಗಳಿಂದ ಹೌದಲ್ವಾ, ನಮ್ಮನೆ ಹೆಣ್ಮಕ್ಳಿಗೆ ಈ ಥರ ಅಂದ್ರೆ ಹೊರಗಡೆಗೂ ಕೂಡ ಚೇಂಜ್ ಆಗುವಂಥದ್ದಾಗತ್ತೆ.
ಅದೇ ಸರ್ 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 ಗೊತ್ತಾಯ್ತು ನೀವು ಹೇಳೋದು ನನಗೆ ಗೊತ್ತಾಯ್ತು.
ಹ್ಮ್
ಬಟ್ ಏನಾಗ್ಬಿಡುತ್ತೆ ಅಂದ್ರೆ, ನಾನು ಹೇಳಿ ನಾಲ್ಕು ಜನ ಚೇಂಜ್ ಆಗ್ತಾರೆ ಅನ್ನೋ ಪೊಸಿಷನ್ ಅಲ್ಲಿ ನಾನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ನಾಲ್ಕು ಜನ ಕೇಳಿದ್ರೆ ಅವರು ಸೀರಿಯಸ್ ಆಗಿ ನನ್ನ ತಗೊಂತಾರೆ ಅನ್ನೋ ಸಿಚುವೇಶನ್ ನಾನಿಲ್ಲ.
ಹ್ಮ್
ನಾನು ತುಂಬಾ ಸಿನಿಮಾಗಳನ್ನ ಮಾಡಿ ನನಗೆ ಅಂತ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್
ಈಗ ನಾನು ಹೇಳಿದ ತಕ್ಷಣ ನಾಲ್ಕು ಜನ ಕೇಳ್ಬಿಟ್ಟು ಅದನ್ನ ಫಾಲೋ ಮಾಡ್ತಾರೆ, ಅದನ್ನ ಕ್ಯಾರಿ ಮಾಡ್ತಾರೆ ಅನ್ನೋದು ನಾನು ನಂಬಲ್ಲ. ಯಾಕೆಂದ್ರೆ ನಾನು ಆ ಸ್ಥಾನದಲ್ಲಿ ಇಲ್ಲ, ನಾನೊಬ್ಬ ಇನ್ನ ಚಿಕ್ಕ ಬಡ ಕಲಾವಿದ ಅಷ್ಟೇ.
ಹ್ಮ್ ಹ್ಮ್
ನನ್ಗೇನಾರ ಆ ಥರ ಒಂದು ಮಟ್ಟಕ್ಕೆ ನಾನು ಏನಾರು ರೀಚ್ ಆದಾಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀನಿ. ಆ ಥರ ಮಾಡ್ಬೋದು, ಆ ಥರ ಏನೋ ಒಂದು ಸ್ಟೆಪ್ಸ್ ತಗೊಬೋದು, ಮಾಡ್ಬೋದು. ಅದನ್ನ ನಾನು ಯೋಚನೆ ಮಾಡೋದಕ್ಕಿಂತ ಈಗ ಯಾರು ಆ ಸ್ಥಾನದಲ್ಲಿ ಇದಾರಲ್ಲ, ನಾನು ಹೇಳಿದ್ರೆ ಒಂದ್ ನಾಲ್ಕು ಜನ ಕೇಳ್ಬೋದು ಅನ್ನೋದು.
ಹ್ಮ್
ಸೊ ಆ ಸ್ಥಾನದಲ್ಲಿ ಇರೋರು ಈಗ ಡಿ ಬಾಸ್ ಅವರು ನೀವೇ ಎಕ್ಸಾಂಪಲ್ ತಗೊಬೋದು. ಕ್ರಾಂತಿ ಅಂತ ಸಿನಿಮಾ ಮಾಡಿದ್ರು, ಎಜುಕೇಶನ್ದು ಎಷ್ಟು ವಿಷಯಗಳನ್ನ ಆಚೆ ತೆಗೆದ್ರು, ಅದೇನಾರು ವರ್ಕೌಟ್ ಆಯ್ತಾ?
ಹ್ಮ್. ಹೌದು.
ಆಚೆ ಚೇಂಜ್ ಆದ್ರ? ಸರ್ ನಾನು ಹೇಳೋದು
ಅಲ್ಲ, ಎಷ್ಟೋ ಸ್ಕೂಲ್ಗಳು ಉದ್ಧಾರ ಆದಲ್ಲ ಸರ್. ಆಗ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿದ್ದಂಥ ಗೌರ್ಮೆಂಟ್ ಸ್ಕೂಲ್ಗಳು
ಮಾಡಿದ್ರು, ಬಟ್ ಅದನ್ನ ಮಾಡ್ಬೇಕಾಗಿರೋ ಕೆಲಸ ಯಾರ್ದು, ಕರ್ತವ್ಯ ಯಾರ್ದು? ಫಸ್ಟ್ ಆಫ್ ಆಲ್ ಯಾರ್ದು ಹೇಳಿ?
ಸರ್ಕಾರದ್ದು ಪ್ರತಿಷ್ಠಿತ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು.
ಮತ್ತೆ ಸರ್ ಇದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು, ತುಂಬಾ ದೊಡ್ಡದು ಸರ್. ಎಷ್ಟೊಂದು ಸಿನಿಮಾಗಳು ಬಂದ್ಬಿಟ್ಟಿದೆ.
ಹೌದು.
ನಮ್ಮ ಕೈಲಿ ಏನಿಲ್ಲ ಸರ್, ಈ ಜನಗಳ ಕೈಲೇ ಇದೆ.
Sir okay.
ಯಾಕೆಂದ್ರೆ ವೋಟಿಂಗ್ ಪವರ್ ಅಂತ ಕೊಟ್ಬಿಟ್ಟಿದ್ದಾರೆ. ಅವ್ರು ವೋಟ್ ಹಾಕಿ ನಮಗೆ ಪ್ರೈವೇಟ್ ಸ್ಕೂಲ್ ನೀನೇ ಯಾಕೆ ನಡೆಸ್ತಾ ಇದೆಯಾ, ಗೌರ್ಮೆಂಟ್ ಸ್ಕೂಲ್ನ ಉದ್ಧಾರ ಮಾಡು ಅಂತ ಕೇಳ್ಬೋದು, ಕೇಳಲ್ಲ. ಈಗ ಆ ಥರ ಇದು ಮಾಡಕ್ ಹೋದ್ರೆ ಜಾತಿ ಧರ್ಮಗಳ ಅಡ್ಡ ಬರ್ತವೆ.
ಹ್ಮ್.
ಅದು ತುಂಬಾ ಇದೆ ಸರ್. ನಾನೊಬ್ಬ ಕಲಾವಿದ ಆಗಿದ್ದೀನಿ, ಕಲಾವಿದನಾಗೇ ಇರ್ತೀನಿ. ನಮಗೆ ಯಾಕೆಂದ್ರೆ ನಾನು ಅನ್ನೋರು ಹೇಳಿರೋದು ನಮಗೆ ಕಲಾವಿದರಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇರಲ್ಲ.
ಹೌದು.